ಪ್ರೀತಮ್ ಎಂಬ ವ್ಯಕ್ತಿ ಸಕಲೇಶಪುರದ ಕಾಂಗ್ರೆಸ್ ಮುಖಂಡ ಶ್ರೀ ಮುರಳಿ ಮೋಹನ್ ರವರ ವಿರುದ್ಧ ಅವಹೇಳನಕಾರಿಯಾಗಿ ವಿಡಿಯೋ ಮಾಡಿ ಅಪಪ್ರಚಾರ ಮಾಡುತ್ತಿರುವ ಅಂಶಗಳು ಸತ್ಯಕ್ಕೆ ದೂರವಾಗಿರುತ್ತದೆ ಎಂದು ಸಕಲೇಶಪುರ ಹಾನುಬಾಳು ನಿವಾಸಿ ವೆಂಕಟೇಶ್ ಹೇಳಿದರು. ಹಾಸನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ದೈಹಿಕವಾಗಿ ಅಶಕ್ತರಾಗಿದ್ದು ವಿಕಲಚೇತನನಾಗಿರುತ್ತೇನೆ. ನನ್ನ ಜೊತೆ ಆತ್ಮೀಯವಾಗಿದ್ದ ಪ್ರೀತಮ್ ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ನನ್ನಿಂದ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡಿರುತ್ತಾನೆ. ಈ ಘಟನೆಯಿಂದ ನಾನು ಬಹಳಷ್ಟು ಹತಾಶನಾಗಿದ್ದೇನೆ. ದೈಹಿಕವಾಗಿ ದುರ್ಬಲವಾಗಿರುವ ವ್ಯಕ್ತಿಗಳು ವ್ಯವಹಾರ ಮಾಡುವುದು ಕಷ್ಟವಾಗುತ್ತದೆ. ಇಂತಹ ವ್ಯಕ್ತಿಗಳು ನಮ್ಮನ್ನು ಹೆದರಿಸಿ ಬೆದರಿಸಿ ಹಣ ದೋಚುವುದಲ್ಲದೆ ನಮ್ಮ ಪರವಾಗಿ ನಿಂತು ನ್ಯಾಯಕ್ಕಾಗಿ ಮಾತನಾಡುವ, ನ್ಯಾಯ ಹೇಳುವ ವ್ಯಕ್ತಿಗಳ ವಿರುದ್ಧ ಆರೋಪಗಳನ್ನು ಮಾಡಿದರೆ ದುರ್ಬಲರು, ಅಶಕ್ತರು ವ್ಯವಹಾರ ಮಾಡುವುದಾದರೂ ಹೇಗೆ, ಬದುಕುವುದಾದರೂ ಹೇಗೆ ಎಂದು ಚಿಂತಿಸುವಂತಾಗಿದೆ. ಮುರಳಿ ಮೋಹನ್ ರವರು ಪಂಚಾಯಿತಿ ನಡೆಸಿ ನನಗೆ ಉಪಕಾರ ಮಾಡಿರುತ್ತಾರೆ. ಅಸಹಾಯಕನಾಗಿದ್ದ ನನಗೆ ಸಹಾಯ ಮಾಡಿದ ವ್ಯಕ್ತಿಯ ಬಗ್ಗೆ ವಿಡಿಯೋ ಮಾಡಿ ಅವರ ವರ್ಚಸ್ಸಿಗೆ ಕುಂದು ತರುತ್ತಿರುವುದು ನನಗೆ ಬಹಳ ನೋವು ತಂದಿರುತ್ತದೆ. ಇವರ ಬಗ್ಗೆ ಇಲ್ಲ ಸಲ್ಲದ ಶುದ್ಧ ಸುಳ್ಳು ವಿಚಾರವನ್ನು ವಿಡಿಯೋ ಮುಖಾಂತರ ಬಿತ್ತರಿಸಿ ಅವರನ್ನು ತೇಜೋವಧೆ ಮಾಡಲು ಪ್ರೀತಮ್ ಮುಂದಾಗಿದ್ದಾನೆ. ನನಗೆ ಪ್ರೀತಮ್ ರವರು ಹಾನುಬಾಳು ಸಮೀಪ ರೆಸಾರ್ಟ್ ಒಂದನ್ನು ಖರೀದಿಸುವ ಸಂದರ್ಭದಲ್ಲಿ ಪರಿಚಯವಾಗಿತ್ತು. ನನಗೂ ಮುರಳಿರವರಿಗೂ ಪರಿಚಯವಿರಲಿಲ್ಲ. ಇವರ ಹೆಸರು ಮಾತ್ರ ಕೇಳಿದ್ದೆ. ಇದೇ ಪ್ರೀತಮ್ ನನಗೂ ಮತ್ತು ಮುರಳಿರವರಿಗೂ ಪರಿಚಯ ಮಾಡಿಸಿರುತ್ತಾನೆ. ಪ್ರೀತಮ್ ನನ್ನ ಜೊತೆಯಲ್ಲೇ ಇದ್ದು ನನಗೆ ಮೋಸ ಮಾಡಿರುತ್ತಾನೆ. ನಾನು ನಡೆಸುತ್ತಿರುವ ರೆಸಾರ್ಟ್ ಬಗ್ಗೆ ಪೊಲೀಸರಿಗೆ, ತಹಸೀಲ್ದಾರ್ ಅವರಿಗೆ ಫೋನ್ ಮೂಲಕ ಸುಳ್ಳು ದೂರು ನೀಡುತ್ತಿದ್ದ. ನನಗೆ ಈ ಮಾಹಿತಿ ತಿಳಿದ ನಂತರ ಪ್ರೀತಮ್ ಬಳಿ ಈ ರೀತಿ ಏಕೆ ಮಾಡುತ್ತಿದ್ದೀಯಾ ಎಂದು ಪ್ರಶ್ನಿಸಿದರೂ ಪ್ರಯೋಜನವಾಗಲಿಲ್ಲ. ನಂತರ ನನ್ನ ಬಳಿ 10 ಲಕ್ಷ ರೂಪಾಯಿಯನ್ನು ಪಡೆದುಕೊಂಡ. ನನ್ನ ಜೊತೆಯಲ್ಲಿಯೇ ಇದ್ದು ನನ್ನ ವ್ಯವಹಾರಕ್ಕೆ ಸಂಬಂಧಿಸಿದಂತಹ ಕೆಲವು ಅಂಶಗಳನ್ನು ತಿಳಿದುಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದ. ನಾನು ದೈಹಿಕವಾಗಿ ಅಶಕ್ತನಾಗಿರುವುದರಿಂದ ಪ್ರೀತಮ್ ಕೇಳಿದಷ್ಟು ಹಣವನ್ನು ನೀಡಿ ಸಮಸ್ಯೆಯಿಂದ ದೂರ ಉಳಿಯಲು ಪ್ರಯತ್ನ ಪಡುತ್ತಿದ್ದೆ. ಆದರೆ ಈತ ಇಷ್ಟಕ್ಕೆ ಸುಮ್ಮನಾಗದೆ ಮತ್ತೆ ಮತ್ತೆ ಕಿರುಕುಳ ನೀಡುತ್ತಿದ್ದ. ಆಗ ನಾನು ಹತಾಶನಾಗಿ ಬೇರೆ ದಾರಿ ಕಾಣದೆ ಮುರಳಿ ಮೋಹನ್ ರವರ ಬಳಿ ಈತನ ವಿಚಾರ ಹೇಳಿದಾಗ ಪ್ರೀತಮ್ನನ್ನು ಕರೆಸಿ ಮಾತನಾಡಿಸಿ ಇಬ್ಬರಿಗೂ ಬುದ್ಧಿ ಹೇಳಿ ಈ ರೀತಿ ಮಾಡಬೇಡಿ ಎಂದು ಹೇಳಿ ಕಳುಹಿಸಿದರು. ಮುರಳಿ ಮೋಹನ್ ರವರ ನಿವಾಸದಲ್ಲಿ ನಡೆದ ಪಂಚಾಯಿತಿಯಲ್ಲಿ ಅಂದು ಸೇರಿದವರು ಎಲ್ಲರೂ ಸಹ ಪ್ರೀತಮ್ ಹಾಗೂ ನನಗೆ ಪರಿಚಯ ಇದ್ದ ವ್ಯಕ್ತಿಗಳಾಗಿರುತ್ತಾರೆ. ನಾವೆಲ್ಲರೂ ಅನೇಕ ಬಾರಿ ಜೊತೆಯಲ್ಲಿರುತ್ತಿದ್ದ ವ್ಯಕ್ತಿಗಳು. ಹಾಗಾಗಿ ನಾವೆಲ್ಲರೂ ಅಂದು ಸೇರಿದ್ದೆವು. ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ದಬ್ಬಾಳಿಕೆ, ಹೆದರಿಸುವುದು, ಬೆದರಿಸುವುದು ನಡೆದಿರುವುದಿಲ್ಲ. ಗನ್ ತೋರಿಸುವ ವಿಚಾರವಂತೂ ಅಲ್ಲಿ ನಡೆಯಲೇ ಇಲ್ಲ. ಮುರಳಿ ಮೋಹನ್ ರವರು ಒಂದು ನ್ಯಾಯದ ಸ್ಥಾನದಲ್ಲಿ ನಿಂತು ನಮಗೆ ಸಾಕಷ್ಟು ಬುದ್ಧಿ ಹೇಳಿ ಕಳಿಸಿದರು. ನಾನು ಪ್ರೀತಮ್ ಅವರಿಗೆ ಧನ್ಯವಾದವನ್ನು ಹೇಳಿ ಬಂದಿದ್ದೆವು. ಪ್ರೀತಮ್ ನನ್ನ ಜೊತೆ ಚೆನ್ನಾಗಿಯೇ ಇದ್ದ. ನನ್ನನ್ನು ಹಿರಿಯ ಸಹೋದರನಂತೆ ಕಾಣುತ್ತಿದ್ದ. ಆದರೆ ಅವನ ಕೈಗೆ ನನ್ನಿಂದ ಲಕ್ಷಾಂತರ ಹಣ ಬಂದ ನಂತರ ಅವನ ವರ್ತನೆ ಬದಲಾದವು. ನನ್ನಿಂದ ಬಹಳಷ್ಟು ಹಣವನ್ನು ವಸೂಲಿ ಮಾಡಲು ಆರಂಭಿಸಿದ.
ಪ್ರೀತಮ್ ವಿಡಿಯೋ ಮಾಡಿ ಮುರಳಿ ಮೋಹನ್ ಬಗ್ಗೆ ಇಲ್ಲ ಸಲ್ಲದ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾನೆ. ಇವೆಲ್ಲವೂ ಸುಳ್ಳಾಗಿರುತ್ತವೆ. ನನ್ನ ಬಳಿ ಹಣ ಪಡೆದಿರುವ ಬಗ್ಗೆ ನನ್ನಲ್ಲಿ ಸಾಕ್ಷಿ ಸಹ ಇರುತ್ತದೆ. ನಾನು ಆನ್ಲೈನ್ ಮೂಲಕ ಹಣವನ್ನು ನೀಡಿದ್ದೇನೆ. ಪ್ರೀತಮ್ ಒಬ್ಬ ಬ್ಲ್ಯಾಕ್ಮೇಲ್ ವ್ಯಕ್ತಿಯಾಗಿದ್ದು ಯಾವುದೋ ದುರುದ್ದೇಶದಿಂದ ಮುರಳಿ ಮೋಹನ್ ರವರ ಬಗ್ಗೆ ಈ ರೀತಿಯಾಗಿ ಹೇಳುತ್ತಿದ್ದಾನೆ. ಮುಂದೆಯೂ ಸಹ ಈತ ಇನ್ನಷ್ಟು ಸುಳ್ಳುಗಳನ್ನು ಹೇಳಬಹುದು ಎಂಬ ಕಾರಣಕ್ಕೆ ಸಮಾಜಕ್ಕೆ ಸತ್ಯ ತಿಳಿಯಲಿ ಎಂದು ನಾನು ಸುದ್ದಿಗೋಷ್ಠಿ ನಡೆಸುತ್ತಿದ್ದೇನೆ. ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡಿರುವ ಸಂಬಂಧ ನಾನು ಪೊಲೀಸರಿಗೆ ದೂರು ನೀಡುತ್ತಿದ್ದೇನೆ ಎಂದು ತಿಳಿಸಿದರು. ಪ್ರದೀಪ್, ನಾಗೇಂದ್ರ, ಸುದೀಪ್, ಮದನ್ ಇದ್ದರು.
ಅಂತ ಪ್ರದೀಪ್ ಅಂತ, ವೆಂಕಟೇಶ್ ಅಂತ, ಸುದೀಪ್ ಅಂತ. ಹಾ, ನಾಗೇಂದ್ರ. ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ ಸರ್, ಪ್ರೀತಮ್ ಅಂತ. ಸೊ ಇದ್ರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ನಾನು. ಇದು ಲಕ್ಷ ಖರ್ಚು ಮಾಡಿ ಇನ್ವೆಸ್ಟ್ ಮಾಡ್ತೀನಿ. ಸೊ ಮಾರ್ಚಿಂದ ಅದನ್ನ ರೆಸಾರ್ಟ್ನ ಇವ್ರು ನೋಡ್ಕೊಂತಾರೆ. ಇದೇ ಪ್ರೀತಮ್ ನನಗೆ ಪರಿಚಯ ಆಗಿ ಏನ್ ಮಾಡ್ತಾರೆ, ನಾನು 4-5 ತಿಂಗಳು ನಂದೇ ಜೊತೆನಲ್ಲಿದ್ದು ನನ್ನ ಹಿಂದೆಗಡೆಯಿಂದ ಪೊಲೀಸ್ ಅವ್ರಿಗೆ ಮತ್ತೆ ತಹಸೀಲ್ದಾರ್ ಅವ್ರಿಗೆ ಮತ್ತೆ PDOಗೆ ಇವ್ರಿಗೆಲ್ಲ ಅರ್ಜಿ ಬರೀತಾರೆ ಸರ್. ಅದಕ್ಕೆ ಸಾಕ್ಷಿ ಅವರೇ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ ಇದ್ರಲ್ಲಿ ನಾನೇ ಮಾಡಿದ್ದು ಅಂತ. ಒಪ್ಕೊಂಡು ಏನ್ ಹೇಳ್ತಾರೆ, ಇದು ಎಲ್ಲ ಪೊಲೀಸರು ಡಿಸ್ಟರ್ಬ್ ಆದಾಗ ಅವ್ರು ನನ್ಗೆ ಆ ಜಾಗದ ಪ್ರಾಬ್ಲಮ್ ಏನಂದ್ರೆ ಕನ್ವರ್ಷನ್ ಆಗಿಲ್ಲ ಸರ್. ಅದೊಂದ್ ಬಿಟ್ಟು ಬೇರೆ ಏನೋ ಇಲ್ಲಿಗಲ್ ನಾವು ನಡೆಸ್ತಾ ಇಲ್ಲ. ಆ ಕನ್ವರ್ಷನ್ ಆಗ್ದಲೇ ಇರೋದನ್ನ ಇಟ್ಕೊಂಡು ನನಗೆ ಮತ್ತೆ ಇನ್ನೊಂದು, ನಂದು ಬೆಂಗಳೂರು ಪ್ರಾಪರ್. ನಾನು ಬೆಂಗಳೂರಿಂದ ನನಗೆ ಹಾನ್ಬಾಳಲ್ಲಾಗ್ಲಿ ಸಕಲೇಶ್ವರದಲ್ಲಾಗ್ಲಿ ಯಾರು ಪರಿಚಯ ಇರಲಿಲ್ಲ, ಇವರೊಬ್ಬರೇ ನನಗೆ ಪರಿಚಯ ಆಗಿದ್ದು. ಅದನ್ನ ವೀಕ್ನೆಸ್ ಇಟ್ಕೊಂಡು ನನ್ನ ಹತ್ರ 10 ಲಕ್ಷ ರೂಪಾಯಿ ನನಗೆ ಇದನ್ನ ನಿನಗೆ ನಡ್ಸಕ್ ಬಿಡ್ತೀನಿ, ಇಲ್ಲ ಅಂದ್ರೆ ನಿನ್ ಕ್ಲೋಸ್ ಮಾಡ್ತೀನಿ ಅಂತ ಹೇಳಿ ನನ್ನ ಹತ್ರ 10 ಲಕ್ಷ ರೂಪಾಯಿ ವೈಟ್ ಅಲ್ಲಿ ನಾನು ತಗೊಂಡಿದ್ದೀನಿ. ಕೊಟ್ಟನ್ನ ಅವ್ರಿಗೆ ಕೊಟ್ಟಿದ್ದೀನಿ. ನನಗೆ ತೊಂದರೆ ಕೊಡಬೇಡ, ನನಗೆ ರೆಸಾರ್ಟ್ ನಡ್ಸಕ್ ಬಿಡು ಅಂತ ನಾನು ಕೊಡ್ತೀನಿ. ಸೊ 10 ಲಕ್ಷ ದುಡ್ಡು ತಗೊಂಡು ಮತ್ತೆ ಇದೇ 26ನೇ ತಾರೀಕು ಭಾನುವಾರ ಮತ್ತೆ ಪೊಲೀಸರು 112 ಫೋನ್ ಮಾಡಿ ಕಳಿಸ್ತಾರೆ. ಮತ್ತೆ ತಹಸೀಲ್ದಾರ್ಗೂ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಅವರು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಿದ್ದಾರೆ, ಅದನ್ನ ಬಂದ್ ಮಾಡಿಸಿ, ಅದು ಜಾಗ ಕನ್ವರ್ಷನ್ ಆಗಿಲ್ಲ ಅಂತ. ಸೊ ಇದೆಲ್ಲ ವಿಚಾರ ನನಗೆ ಗೊತ್ತಾಗಿ ಸಂಜೆ ನಾವು ಮುರಳಿ ಮೋಹನ್ ಅವ್ರ ಹತ್ರ ಹೋಗ್ತೀವಿ. ನನಗೆ ಮುರಳಿ ಮೋಹನ್ ಪರಿಚಯ ಮಾಡ್ಕೊಟ್ಟಿದ್ದು ಇದೇ ಪ್ರೀತಮ್. ನನಗೆ ಮುರಳಿ ಮೋಹನ್ ಅವರು ಪರಿಚಯ ಇರಲಿಲ್ಲ, ಹೆಸರು ಕೇಳಿಲ್ಲ. ಆಮೇಲೆ ಹೋಗಿ ಹೇಳ್ಕೊಂತೀನಿ, ನೋಡಿ ಅಣ್ಣ ಹಿಂಗೆಲ್ಲ ಮಾಡ್ತಿದ್ದಾರೆ ಪ್ರೀತಮ್, ಅವರೇ ಪರಿಚಯ ಮಾಡ್ಕೊಟ್ಟಿದ್ದು ನನಗೆ, ಈ ತರ ಎಲ್ಲ ಮಾಡ್ತಿದ್ದಾರೆ ಹಿಂದೆ ಅಂತ. ಸೊ ಅವ್ರನ್ನ ಕರೆಸ್ತಾರೆ. ಅವಾಗ ಕರ್ಸಂತ ಸಂದರ್ಭದಲ್ಲಿ ನಾವಿದ್ದವ್ರು ನಾವು ನಾಲ್ಕೇ ಜನ. ನಾನ್ ಬೆಂಗಳೂರಲ್ಲಿ ಇದ್ದಿದ್ದು ಅಣ್ಣ ನಾಗೇಂದ್ರ ಅವ್ರನ್ನ ನಾನು 3 ತಿಂಗಳಿಂದ ಅವ್ರು ನನ್ನ ರೆಸಾರ್ಟ್ನೆಲ್ಲ ಅವ್ರು ನೋಡ್ಕೊಂತ ಇರ್ತಾರೆ. ಕರ್ಸಿ ಕೇಳಿದಾಗ, ಏನ್ ಪ್ರೀತಮ್ ನೀನೇ ಪರಿಚಯ ಮಾಡ್ಕೊಟ್ಟಿದ್ಯಾ, ನೀನ್ ಅವ್ರ ಹತ್ರ ದುಡ್ಡು ಇಸ್ಕೊಂಡಿದ್ಯಾ, ಮತ್ತೆ ಯಾಕೆ ಈ ತರ ಮಾಡ್ತಿದ್ಯಾ ಅಂದಾಗ ಅವ್ರು ಹೇಳ್ತಾರೆ, ಹೌದು ಅಣ್ಣ ನಾನೇ ಮಾಡಿದ್ದು, ತಪ್ಪಾಯ್ತು, ನಾನು ಈ ವ್ಯವಹಾರದಿಂದ ಬ್ಯಾಕ್ ಆಗ್ತೀನಿ, ನನ್ನಿಂದ ತಪ್ಪಾಗಿದೆ ಅಂತ ಅವರೇ ಒಪ್ಕೊಂತಾರೆ ಎಲ್ಲಾರ ಮುಂದೆ. ಬೇಕಾದ್ರೆ ಎಲ್ಲರೂ ಇದ್ದಾರೆ ಕೇಳಿ. ಒಪ್ಕೊಂಡು ಆಚೆ ಹೋಗ್ತಾರೆ. ಇವರು ಅಲ್ಲಿಂದ ಆಚೆ ಹೋದ್ಮೇಲೆ ಇಲ್ಲದನ್ನ ಮುರಳಿ ಅಣ್ಣನ ಬಗ್ಗೆ ಸುಮ್ನೆ ಇಲ್ಲದೆಲ್ಲ ಹೇಳಿ ಮುರಳಿ ಅಣ್ಣ ಕೇಳ್ತಾರೆ ನಮ್ಮಿಬ್ರಿಗೆ, ನನ್ಗೆ ಮತ್ತೆ ಅವ್ರಿಗಿಬ್ರಿಗೂ ಹೇಳ್ತಾರೆ, ನೀವೇನಕ್ಕೆ ಸುಮ್ನೆ ಇವ್ರ ಹತ್ರ ಎಲ್ಲ ಜಗಳ ಮಾಡ್ಕೊಂತೀರ ಅಂತ. ನಾವು ಜಗಳನೂ ಮಾಡ್ಕೊಂಡಿಲ್ಲ. ನನ್ ಜೊತೆ ಶನಿವಾರ ನಾನು ಮಧ್ಯಾಹ್ನ ಫೋನ್ ಮಾಡಿದ್ದೀನಿ, ಫೋನ್ ಮಾಡಿ ಮಾತಾಡಿದೀನಿ. ನನ್ ಮುಂದೆ ತುಂಬಾ ಚೆನ್ನಾಗೇ ಮಾತಾಡ್, ನನ್ ಹಿಂದೆಯಿಂದ ನನ್ನ ಹೆದರಿಸಿ ದುಡ್ಡು ಮಾಡಿ ನನ್ನನ್ನು ಬ್ಲಾಕ್ ಮೇಲ್ ಮಾಡಿ 10 ಲಕ್ಷ ದುಡ್ಡು ತಗೊಂಡಿದ್ದಾರೆ. ಅದು ಸಾಕ್ಷಿನೂ ಬೇಕಾದ್ರೆ ನಾನು ನಿಮ್ಮೆಲ್ಲರಿಗೂ ಕೊಡ್ತೀನಿ. ಸೊ ಇದ್ರೆ ಇದಕ್ಕೂ ಮುರಳಿ ಮೋಹನ್ ಅವ್ರಿಗೆ ಯಾವುದೇ ಸಂಬಂಧ ಇಲ್ಲ. ನಮ್ಮಿಬ್ರು ಕರ್ಸಿ ಬುದ್ಧಿ ಹೇಳಿ ಬೈದ್ ಕಳ್ಸಿರೋದು ಸತ್ಯ. ಫೋನ್ ಮಾಡಿದ್ದು, ತಹಸೀಲ್ದಾರ್ಗೂ ನಾನೇ ಮಾಡಿದ್ದು ಅಂತ ಅವನೇ ಒಪ್ಕೊಂತಾನೆ. ಇದು ಮುರಳಿ ಅಣ್ಣವ್ರಿಗೆ ಹೆಸರಿಗೆ ಮಸಿ ಬಳಿಯಕ್ಕೆ ಅಂತ ಮಾಡಿರೋ ವಿಡಿಯೋ. ಇದರಲ್ಲಿ ಮುರಳಿ ಅವ್ರಿಗಾಗ್ಲಿ ಈ ಇದಕ್ಕಾಗ್ಲಿ ಯಾವುದೇ ಸಂಬಂಧ ಇಲ್ಲ. ಹೇಳಿ ಸರ್.
ಸರ್, ನೀವು ರೆಕಾರ್ಡ್ ಮಾಡಿದ್ರೆ ಎಲ್ಲಿ?
ಹೌದು ಸರ್, ಹಾನುಬಾಳು ಹೋಬ್ಳಿ ದೇವಲಗೆರೆ ಹತ್ರ ಸರ್.
ವಿಜಯ್ ಅವರು, ಪ್ರೀತಮ್ ಅವರು,
ಪ್ರೀತಮ್ ಅವ್ರು ಇರೋದು ಇಲ್ಲಿ ಕೆಂಚಮ್ಮನ ಹೊಸಕೋಟೆ ಸರ್.
ಅವ್ರು ಅಲ್ಲಿ ಸರಿ ಇಲ್ಲ, ನೀವು ಅಲ್ಲಿ ಸರಿ ಇಲ್ಲ ಅಂತ.
ಅಂದ್ರೆ ನನ್ ಜೊತೆ ನಂದೇ ಫ್ರೆಂಡ್ ಸರ್ ಅವ್ರು, ಬೇರೆ ನನ್ ಜೊತೆಲೇ ಇದ್ರು. ರೆಸಾರ್ಟ್ ನಾವು ಕೆಲಸ ಮಾಡ್ಬೇಕಾದಾಗೆಲ್ಲ ಪ್ರತಿದಿನ ನನ್ ಜೊತೆನೆ ಸ್ಟೇ ಮಾಡ್ತಾ ಇದ್ರು, ನಮ್ ಜೊತೆಲೇ ಇರ್ತಾ ಇದ್ರು. ಆ ಜಾಗದ ಸಂಪೂರ್ಣ ಮಾಹಿತಿ ಅವ್ರಿಗೂ ಗೊತ್ತಿತ್ತು. ಅಂದ್ರೆ ಕನ್ವರ್ಷನ್ ಆಗಿಲ್ಲ ಅಂದ್ಬಿಟ್ಟು ಸರ್ಕಾರಕ್ಕೆ 15 ಲಕ್ಷ ದುಡ್ಡು ಕಟ್ಬೇಕು ಸರ್. ನಾನು 15 ಲಕ್ಷ ನಾನೇನ್ ಹೇಳ್ದೆ, ಸರಿ ಅರ್ಧ ದುಡ್ಡು ನೀವು ಕೊಡಿ, ಇನ್ ಅರ್ಧ ದುಡ್ಡು ನಾನು ಹಾಕಿ ಕೊಡ್ತೀನಿ ಅಂತ ನಾನು ರೈತರ ಹತ್ರನೂ ಮಾತಾಡಿದ್ದೆ. ಅವ್ರು ಹೇಳಿದ್ರು ನಾನು ಕಾಫಿ ಬರೋವರೆಗೂ ಸ್ವಲ್ಪ ಟೈಮ್ ಕೊಡಿ, ನಾನು ಜನವರಿ ಕಟ್ತೀನಿ ಅಂದ್ರು. ನಾನು ಕನ್ವರ್ಷನ್ ಮಾಡಕ್ಕೆ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿ ವಾಪಸ್ ತಗೊಂಡಿದ್ದೀನಿ. ಸರ್ವೆ ಎಲ್ಲ ಮಾಡಿಸಿ ಎಲ್ಲ ಮಾಡಿಸಿದೆ. ಪಾಪ ಅವ್ರಿಗೆ ದುಡ್ಡು ಅಡ್ಜಸ್ಟ್ ಆಗಿಲ್ಲ ರೈತರಿಗೆ, ಜನವರಿಗೆ ನಾವು ಮಾಡಿಸ್ತೀವಿ ಅಂತ ಹೇಳಿದ್ವಿ. ಅದನ್ನ ವೀಕ್ನೆಸ್ ತಿಳ್ಕೊಂಡು ರೆಸಾರ್ಟ್ ಮುಟ್ಸಕ್ಕೆ ನನ್ನ ಬ್ಲಾಕ್ ಮೇಲ್ ಮಾಡಿ, ನಿನ್ನ ಎಲ್ಲಿಂದಲೋ ಬರ್ತೀಯಾ, ಇಲ್ಲಿ ನಿನ್ಗೆ ಯಾರು ಸಪೋರ್ಟ್ ಇಲ್ಲ, ಹಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ ಅಂತ ಹೇಳಿ ನನ್ನ ಹತ್ರ 10 ಲಕ್ಷ ದುಡ್ಡು ತಗೊಂಡಿದ್ದಾರೆ. ಏಪ್ರಿಲ್ ಮೇನಲ್ಲಿ ನಾನು 10 ಲಕ್ಷ ಕೊಟ್ಟಿದ್ದೀನಿ ಸರ್. ಯಾವ್ದು
ನೀವು ಯಾಕೆ ಅವ್ರಿಗೆ
ನಿನ್ ಕೊಟ್ಟಿಲ್ಲ ಅಂದ್ರೆ ನಿನ್ ನಡ್ಸಕ್ ಬಿಡಲ್ಲ ಅಂತ ಜಾಗ ತಗೊಂಡಿರೋದು ರೈತರ ಹತ್ರ ಸರ್.
ಬಟ್ ಅವ್ರು ನಿಮಗೆ ತೊಂದರೆ ಕೊಡ್ತಾರೆ.
ಇವ್ರ ಜೊತೆಲೇ ಇದ್ರಲ್ಲ ಸರ್, ಪ್ರತಿದಿನ ಜೊತೆಲೇ ಇರ್ತಿದ್ರಲ್ಲ ಇವ್ರು ಸರ್.
ಬೇರೆ ಇತ್ತು ಅನ್ನೋ ಕಾರಣಕ್ಕೆ ತೊಂದರೆ ಕೊಡ್ಬೇಕು.
ಸರ್ ನಾನು 60-70 ಲಕ್ಷ ಮೇಲೆ ಬಂಡವಾಳ ಹಾಕಿದ್ದೀನಿ ಸರ್. ಮುಚ್ಚಿಬಿಟ್ರೆ ನನಗೂ ಲಾಸ್ ಆಗುತ್ತೆ ಅನ್ನೋ ಬೈಕೆ, ಸೊ ಹೋಗಿದ್ದು ಹೋಗ್ಲಿ ಅಂತ ಹೇಳಿ ಮುಚ್ಚಿಬಿಟ್ರೆ ಲಾಸ್ ಆಗುತ್ತೆ ಅಂತ ಹೇಳಿ ಕೊಟ್ಟಿರೋದು ಸತ್ಯ ಸರ್. ನಾನು ಅದು ಬಿಟ್ಟು
ಇವತ್ತಿನ ದಿನಕ್ಕೆ ಕನ್ವರ್ಟ್ ಆಗಿರೋ ಲ್ಯಾಂಡಲ್ಲಿ ನಡೆಸ್ತಾ ಇದೀವಿ.
ನಡೆಸ್ತಾ ಇದ್ದೀನಿ ಅಂದ್ರೆ ಹೌದು ಸರ್, ನಡೆಸ್ತಾ ಇದ್ದೀನಿ.
ಸೊ ಅದು ನಿಮ್ದು ಇಲ್ಲಿಗಲ್ ಇದೆ, ಹಂಗಾಗಿ ಅವ್ರು ಕೇಳಿ ದುಡ್ಡು ಕೊಟ್ಟಿದ್ದೀವಿ.
ಹೌದು ಸರ್.
ಈಗ ನಿನ್ನೆ ಏನೋ ವಿಡಿಯೋದಲ್ಲಿ ಆರೋಪ ಮಾಡ್ತಾರೆ, ಗನ್ ಇಟ್ಕೊಂಡಿದ್ರು, ಗನ್ ಇಟ್ಕೊಂಡಿದ್ರು.
ಸರ್ ನಾನೊಬ್ಬ ಹ್ಯಾಂಡಿಕ್ಯಾಪ್ಟು ಸರ್. ನನಗೆ ನಾನು ನಡೆಯೋದೇ ಕಷ್ಟ. ನನಗೆ ಗನ್ ಅದು ಹೆಂಗಿದೆ ಅಂತ ಕೈಯಲ್ಲಿ ತೂಕ ಮುಟ್ಟು ಇಲ್ಲ ನನ್ ಗನ್. ನಾನೇ ಗನ್ ಎಲ್ಲಿಂದ ತರಲಿ ಸರ್? ಹೇಳಿ ಸರ್.
ನೀವೇ ಕೇಳಿದ್ರಲ್ಲ, ಯಾರೋ ರೌಡಿ ಶೀಟರ್ ಇದ್ರು,
ಅವ್ರ ಆ ಪ್ಲೇಸಿಗೆ ಹೋದಾಗ ಕಷ್ಟ. ಅವರು
ಹ್ಮ್.
ಓಕೆ ಸರ್, ನಾವು
ರೌಡಿ ಶೀಟರ್ ಒಬ್ಬರೇ ಇಟ್ಕೊಂಡಿದ್ರು ಅಂತ.
ಹೇಳ್ತೀನಿ ಸರ್. ನಾವು ನಾಲ್ಕೇ ಜನ ಇದ್ದಿದ್ದು. 15 ವರ್ಷದಿಂದ ಇವ್ರ ಮೇಲೆ ರೌಡಿ ಶೀಟ್ ಓಪನ್ ಆಗಿದೆ. ಕಳೆದ 5 ವರ್ಷದಿಂದ ಯಾವುದೇ ಕೇಸಸ್ ಅವ್ರ ಮೇಲೆ ಇಲ್ಲ, ಆಯ್ತಾ? ಇವಾಗ ಅವ್ರು ನಂದು ಪ್ರಾಪರ್ಟಿದು ರೆಸಾರ್ಟ್ ನೋಡ್ಕೊಂತ ಇರೋದು ಅವರೇ. 5 ವರ್ಷದಿಂದ ಒಂದು ಕೇಸ್ ಇಲ್ಲ, ಒಂದು FIR ಇಲ್ಲ, ಇದ್ದಿದ್ದು ಎಲ್ಲ ಕೇಸು ಕ್ಲೋಸ್ ಆಗಿದೆ. ಅದು ಬಿಟ್ಟು ಬೇರೆ ಇನ್ನೇನು ಇಲ್ಲ ಸರ್. ಇವರು ಇದ್ರು ನನ್ನ ಜೊತೆನಲ್ಲಿ, ಮತ್ತೆ ಇವರು ಇದ್ರು ನನ್ನ ಜೊತೆನಲ್ಲಿ. ನನಗೆ ಈ ಹಾನ್ಬಾಳ್ ಸರೌಂಡಿಂಗ್ ಅಲ್ಲಿ ಪ್ರೀತಮ್ ಅವರೇ ಮೇನ್ ಆಗಿ ನನಗೆ ಫಸ್ಟ್ ಪರಿಚಯ ಆಗಿದ್ದು ಪ್ರೀತಮ್ ಅವರು. ಅವ್ರು ನನ್ನ
ನಾನು ನಿಮ್ಗೆ ಮೋಸ ಮಾಡಿದ್ರೆ ನಿಮಗೆ ನೀವು ವಿರುದ್ಧ ಪೊಲೀಸ್ ಹೋಗ್ಬೇಕು, ಪ್ರೆಸ್ಗೆ ಹಾಕುತ್ತೆ.
ಹೌದು. ನಿನ್ನೆ ಮುರಳಿ ಮೋಹನ್ ಅವ್ರ ಬಗ್ಗೆ ಇಲ್ಲದ ಸಲ್ಲದ ಆರೋಪ ಮಾಡಿದ್ರಲ್ಲ ಸರ್, ಅವ್ರ ಹೆಸರು ಮಸೀಬಿ ಯಾಕೆ ಬೆಳಿಬೇಕು?
ನಮ್ಗೇನು ಗೊತ್ತೇ ಇಲ್ಲ.
ಯಾವ್ದು
ಅವ್ರು ಆರೋಪ ಮಾಡೋದು
ಇದೆಯಲ್ಲ ಸರ್ ವಿಡಿಯೋ?
ಮಾಡಿದ್ದಾರೆ, ಮಾಡಿದ್ದಾರೆ.
ವಿಡಿಯೋ
ನೀವು ಇಟ್ಕೊಂಡಿದ್ದೀರ ಇಲ್ಲ ಅಂತ ಸಾರ್ವಜನಿಕರು ಗೊತ್ತಿಲ್ಲ, ನೀವು ಬಂದು ತಪ್ಪು ಮಾಡ್ತಾ ಇಲ್ಲ ಅಂತ.
ಹಾ.
ಫೇಸ್ಬುಕ್ ಅಲ್ಲಿ, ಟ್ವಿಟರ್ ಅಲ್ಲಿ ಎಲ್ಲದಕ್ಕೂ ಎಲ್ಲ ಕಡೆನೂ ಬಿಟ್ಟಿದ್ದಾರೆ.
ಸಕಲೇಶ್ ಸಕಲೇಶ್ಪುರದ ಕೆಲವು ಭಾಗದಲ್ಲಿ ನೀವು ಬಂದು ಇಲ್ಲಿ ಜಿಲ್ಲೆ ಪ್ರಚಾರ ಮಾಡ್ತಾ ಇದ್ದೀರ.
ಆಗ್ಲಿ ಸರ್, ತಪ್ಪೇ ಆಗಿದೆ ಅವ್ರಿಗೆ ಗೊತ್ತಾಗುತ್ತಲ್ಲ ಸರ್.
ತಪ್ಪು ಯಾರ್ದಿದೆ
ಕಂಪ್ಲೇಂಟ್ ಮಾಡಿ ಬರ್ತೀವಿ,
ಕೊಡ್ತೀನಿ ಸರ್, ರೆಡಿ ಮಾಡಿದ್ದೀನಿ ಸರ್, ಕಂಪ್ಲೇಂಟ್ ರೆಡಿ ಮಾಡಿದ್ದೀನಿ, ಇವಾಗ ಕಂಪ್ಲೇಂಟ್ ಕೊಡ್ತೀನಿ ಸರ್.
ರೆಡಿ ಮಾಡಿದೆ.
ಒಪ್ಕೊಂಡು ಬರ್ಬೇಕು.
ಹ್ಮ್.
ಕೊಟ್ಟೇನಾರು ಆಗ್ಲಿಲ್ಲ, ಪೊಲೀಸ್ ನಮ್ಗೆ ಟಾರ್ಚರ್ ಆಗ್ತಾ ಇದೆ ಅಂತ ಬರುತ್ತೆ. ಸುಮ್ಮನೆ ಈಗ ಒಬ್ಬರಿಗೆ ಹಿಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನೀವು ಬಂದು ಸುದ್ದಿ ಮಾಡಿ ಅಂತಂದ್ರೆ ನಾವ್ ಹೆಂಗ್ ಮಾಡೋದು?
ಹ್ಮ್. ಸರ್,
ಅವ್ರು ಬಂದು ನಮ್ಗೆ ಇಲ್ಲ ನಾವು ದುಡ್ಡು ಇಸ್ಕೊಂಡಿಲ್ಲ ಅಂತ ನಾವೇನ್ ಮಾಡೋದು?
ನನ್ನ ಹತ್ರ ಸಾಕ್ಷಿ ಇಲ್ಲ ಸರ್.
ಫುಲ್ ವೈಟ್ ಅಲ್ಲೇ ಕೊಟ್ಟಿದ್ದಾರೆ.
ನೀವು ನಮ್ಗೆ ಕೊಟ್ಟಿಲ್ಲ ದಾಖಲೆ ಬರೆಯಕ್ಕೆ,
ಇದೆ ಸರ್, ಇಲ್ಲಿದೆ. ನಾನು ನಿಮಗೆ ಕೊಟ್ಟಿಲ್ಲ, ಅದು ಕೊಟ್ಟಿದ್ದೀನಿ.
ಕೊಟ್ಟ ದಾಖಲೆ
ಕೊಡ್ತೀನಿ ಸರ್, ಬೇಕಾದ್ರೆ ಇದ್ದು ಕೊಡ್ತೀನಿ ನಾನು.
ಒಂದು ನಿಮಿಷ ಸರಿ ಇಲ್ಲ, ವೆಂಕಟೇಶ್ ಅಂತ ಯಾರು ಗೊತ್ತಿಲ್ಲ, ನಿಮ್ಮ ಫೋನ್ ನಂಬರ್ ಇಲ್ಲ, ನಿಮ್ ರೆಸಾರ್ಟ್ ಲೆಟರ್ ಕೊಟ್ಟಿಲ್ಲ.
ಹೇಳಿ ಸರ್. ಹ್ಮ್. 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 ಹ್ಮ್.
ಆದ್ರೂ ನೀವು ಹೇಳಿದ ನಮ್ಗೆ ಬರ್ಕೊಂಡು ಬರ್ಬೇಕು. ನಾವು ತಕ್ಷಣ ನಮ್ಗೆ ಬ್ಲಾಕ್ ಮೇಲ್ ಮಾಡ್ತಾರೆ. ನಮಗೆ ಬೇಕು ನಮ್ಗೆ ಗ್ಯಾರಂಟಿ ಬರೆಯಕ್ಕೆ.
ಸರಿ, ಬರ್ಕೊಡ್ತೀನಿ. ಮತ್ತೆ ಈಗ ನಾನು ಸರ್ ಮೇನಲ್ಲಿ ಕೊಟ್ಟಿರೋ ದುಡ್ಡು, ಮೇ ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಿದ್ದೀನಿ ದುಡ್ಡು ನಾನು, ಮತ್ತೆ ಏಪ್ರಿಲ್ ಅಲ್ಲಿ ಕೊಟ್ಟಿದ್ದೀನಿ.
ಅಲ್ಲ, ನೀವಿಬ್ರು ಕಮಿಟ್ಮೆಂಟ್, ಈಗ ನಾನು ಮಾಡಿಸ್ಕೊಡ್ತೀನಿ, ನೀವು 10 ಲಕ್ಷ ಕೊಡ್ತೀನಿ ಅಂತ ಏನೋ ಹೇಳಿರ್ತಾರ ಅಂತ.
ಇಲ್ಲ ಸರ್, ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ. ನಮ್ದು ಏನಿದೆ ಸರ್?
ಅಲ್ಲಲ್ಲ, ಅದೇನೋ ಮಾಡ್ಕೊಂಡಿದ್ರೆ 10 ಲಕ್ಷ ನೀವೇನು ಟ್ರಾನ್ಸಾಕ್ಷನ್ ಮಾಡಿದ ಅಂತ ಗೊತ್ತಿಲ್ಲ ಯಾರು.
ಹ್ಮ್. ಹ್ಮ್.
ನಿಮ್ಮಿಬ್ರಿಗೆ ಬಿಟ್ರೆ ಯಾರು ನಾನು ಅಲ್ಲಿ ಮಾಡಿಸ್ಕೊಡ್ತೀನಿ.
ಹ್ಮ್. ಇಲ್ಲ ಸರ್, ತುಂಬಾ ಜನ ಗೊತ್ತು. ಅವ್ನು 10 ಲಕ್ಷ ಇಸ್ಕೊಂಡಿರೋದು ಗೊತ್ತು ಎಲ್ಲರಿಗೂ, ನನ್ನ ಜೊತೆಲಿ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತು.
ಏನಕ್ಕೆ ಅಂತ ಇಸ್ಕೊಂಡು
ಇದೇ ಧಮಕಿ ಹಾಕಿ ಇಸ್ಕೊಂಡಿರೋದು. ಇಲ್ಲ ಯಾರೋ ನೀವು ಮುಚ್ಚಿಸ್ತೀರಾ
ನಿಮ್ಗೆ ಅಷ್ಟೊಂದು ಪ್ರಾಬ್ಲಮ್ ಧಮಕಿ ಹಾಕಿ ನಿಮ್ಗೆ.
ಸರ್? ಧಮಕಿ ಹಾಕಕ್ಕೆ ನನ್ಗೆ ಬೇರೆ ಯಾರು ಗೊತ್ತಿಲ್ವಲ್ಲ ಸರ್ ಹಾಸನಲ್ಲಿ, ಈ ಹಾಸನ್ ಡಿಸ್ಟಿಕ್ ಅಲ್ಲಿ. ನಾನ್ ಬೆಂಗಳೂರಿಂದ ಬಂದಿರೋನು. ಅವ್ರು ಹೇಳ್ತಾರೆ ನೀವು ಲೋಕಲ್ ಅನ್ನೋದು ಹೆಂಗ್ ಬಂದ್ ನಡೆಸ್ತೀಯ ಅಂತ. ಮೊನ್ನೆನೂ ಹೇಳಿದ್ರು, ನೀವು ಲೋಕಲ್
ಅಲ್ಲ, ಅವ್ರು ಲೋಕಲ್
ಅವ್ರು ಏನಾದ್ರು ಕೆಲಸ ಮಾಡ್ಕೊಂಡಿದ್ದಾರೆ.
ಅವ್ರಿರೋದು ಎಲ್ಲಿ, ನೀವಿರೋದು ಅಲ್ಲಿ.
ಅವ್ರು ಬಂದು ನಮ್ಗೆ
ನೀನು ಆಚೆ ಹೋಗು. ಅವಾಗ ಪ್ರೀತಮ್ ಅವರು ಸರಿ ಸರ್ ಆಯ್ತು, ನಾನು ಈ ವಿಷಯದಿಂದ ನಾನು ಬ್ಯಾಕ್ ಆಗ್ತೀನಿ ಅಂತ ಎದ್ದು ಆಚೆ ಹೋಗ್ತಾರೆ ಹೊರತು, ಇದು ನಡೆದಿದ್ದು ಭಾನುವಾರ, ಸೋಮವಾರ ಯಾವುದೇ ವಿಷಯ ಹೊರಗಡೆ ಬಂದಿಲ್ಲ. ಸೊ ಇದು ನಿನ್ನೆ ಮಂಗಳವಾರ ಕುತಂತ್ರವಾಗಿ ಎಲ್ಲ ಸೇರಿ ಮುರಳಿ ಮೋಹನ್ ಅವ್ರು ನನಗೆ ಸಪೋರ್ಟ್ ಮಾಡೋರು ಅನ್ನೋ ಒಂದೇ ವಿಚಾರಕ್ಕೆ ಅವ್ರ ಹೆಸರು ಮಸಿ ಬಳಿಯಕ್ ಮಾಡಿರುವಂತ ಕೆಲಸ ಇದು ಸರ್.
ಅವ್ರ ಮನೆಗೆ
ಅವ್ರ ಮನೆಗೆ ಇರ್ಬೋದು, ಅಲ್ಲಿ ಏನೂ ನಡೆದಿಲ್ಲ ಸರ್. ಅಲ್ಲಿ ಗಲಾಟೆ ಆಗ್ಲಿ ಜಗಳ ಆಗ್ಲಿ ಏನೂ ನಡೆದಿಲ್ಲ.
ಅವ್ರ ನಿಮ್ಮ ಹತ್ರ
ಗನ್ ಇಟ್ಕೊಂಡು ಯಾರು ಸರ್ ಹೋಗ್ತಾರೆ?
ಇಡೀ ಇಲ್ವಾ?
ಯಾರ ಹತ್ರ ಯಾರ ಹತ್ರ.
ಮುರಳಿ ಅವ್ರ ಹತ್ರ ಅವ್ರು ಇದೆಯಂತೆ, ಅದಕ್ಕೆ ನೀವು ಇಟ್ಕೊಂಡಿದ್ದೀರ ಅಂತ.
ಯಾರು ನಮ್ಮ ಹತ್ರ ಯಾರ ಹತ್ರ ಅಲ್ಲಿ ಯಾರ ಹತ್ರನೂ ಗನ್ ಇರ್ಲಿಲ್ಲ.
ಮುರಳಿ ಹತ್ರ ಗನ್ನಿದ್ರು ಸ್ಟೇಷನ್ ಕೊಟ್ಟಿರ್ಬೇಕು ಎಲೆಕ್ಷನ್ ಕೊಡೋದು.
ಕೊಟ್ಟಿಲ್ಲ. ಎಲೆಕ್ಷನ್
ಇದೇ ಕೊಟ್ಟಿದ್ದಾರೆ ಎಲ್ಲ.
ಅಲ್ಲಲ್ಲ, ಅವ್ರ ಹತ್ರ, ನಮ್ಮ ಹತ್ರ ಅಲ್ಲ, ನಮ್ಮ ಹತ್ರ ಅಲ್ಲ.
ಮಸಿ ಬಳಿಯಕ್ಕೆ ಅವ್ನಿಗೆ ಎಷ್ಟು
ಮುರಳಿ ಅವ್ರು ತಪ್ಪಿಲ್ಲ ಅಂತ ಹೇಳಕ್ ಬಂದಿದ್ದು ನಾವು ಎಲ್ಲ ಡಿಲ್ಲಿಗಳು ನೀವೇ ಒಪ್ಕೊಂಡಿದ್ದೀರಲ್ಲ.
ಏನ್ ಮಾಡೋದು ಸರ್? ಈಗ ನನ್ನಿಂದ ಒಬ್ಬ ದೊಡ್ಡ ವ್ಯಕ್ತಿ ತೊಂದರೆ ಆಗ್ತದೆ ಅಂದಾಗ ನಾವು ಒಪ್ಕೊಂಡ್ಲೇಬೇಕಲ್ಲ ಸರ್. ನಾವ್ ಯಾಕೆ ಸರ್ ಇದನ್ನ ಇದ್ ಮಾಡಕ್ಕಾಗುತ್ತೆ? ಪಾಪ ಅವ್ರು ನಮ್ಗೆ ಹೆಲ್ಪ್ ಮಾಡಕ್ ಬಂದು ಅವ್ರ ಹೆಸರಿಗೆ ಯಾಕೆ ಅವ್ರ ಹೆಸರು ಮಸಿ ಬಳ್ಕೋಬೇಕು?
ನಾಳೆ
ಏನ್ ಮಾಡಕ್ಕಾಗಲ್ಲ ಸರ್, ಕ್ಲೋಸ್ ಆಗಿ ಇನ್ನೇನ್ ಮಾಡಕ್?
ಅವತ್ತೇ ನಿರ್ಧಾರ
ತಗೊಂಡು 10 ಲಕ್ಷ ದುಡ್ಡು ಉಳ್ದಿರೋ, 10 ಲಕ್ಷ ದುಡ್ಡು ಉಳ್ದಿರೋದು.
ಅದೇ.
ಕನ್ವರ್ಷನ್ ಆಗಿದೆ.